ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವೆರೈಟಿ ಆಗಿರುವಂಥ ಒಂದು recipe ಜೊತೆನೇ ಬಂದಿದ್ದೀನಿ. ನಿಮ್ಗೆಲ್ರಿಗೂ ಇದು ಇಷ್ಟ ಆಗ್ಬೋದು, ಯಾಕಂದರೆ ಇದು ಥಟ್ ಅಂತ ನಮಗೆ ಮಾಡ್ಬೋದು, ಮಾಡುವ ಶೈಲಿ ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಅದೇ ರೀತಿ ಇವಾಗ ಮನೆಗೆಲ್ಲ ಸಡನ್ ಗೆಸ್ಟ್ ಬಂದ್ರೆಲ್ಲ ನಮಗೆ ಇದನ್ನು ಥಟ್ ಅಂತ ಮಾಡಿ ಕೊಡ್ಬೋದು. ಅಂದರೆ ಹಿಟ್ಟನ್ನು ರೆಸ್ಟ್ ಮಾಡಬೇಕು ಆ ರೀತಿ ಏನಿಲ್ಲ, ಇದು ಮಾಡ್ತಾ ಇದ್ದು ರವೆ ಉಪಯೋಗಿಸ್ಕೊಂಡು. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಮೊದಲು ಇದಕ್ಕೆ ನಾನಿಲ್ಲಿ ಅರ್ಧ ಕಪ್ಪು ರವೆ ಉಪಯೋಗಿಸ್ತಾ ಇದ್ದೀನಿ. ಈ ರವೆಗೆ ಅರ್ಧ ಕಪ್ ಹಾಲು. ಇಲ್ಲಿ ನಾನು ಹೇಳಿರುವಂಥ ಎಲ್ಲ ಅಳತೆ ಕೂಡ ಕರೆಕ್ಟ್ ಅದೇ ಅಳತೆಯಲ್ಲಿ ನೀವು ಮಾಡಬೇಕು, ಹಾಗಿದ್ರೆ ಮಾತ್ರ ಇದು ಕರೆಕ್ಟಾಗಿ ಬರೋದು. ನೋಡಿ, ಅರ್ಧ ಕಪ್ ರವೆಗೆ ಅರ್ಧ ಕಪ್ ಹಾಲು ಹಾಕಿಬಿಟ್ಟು ಇದನ್ನು ನೆನೆಸಿಡ್ತಾ ಇದ್ದೀನಿ. ಒಂದು ಹದಿನೈದು ನಿಮಿಷ ಹಾಗೆ ಮುಚ್ಚಿಡಿ. ನೋಡಿ, ಇವಾಗ ಒಂದು ಹದಿನೈದು ನಿಮಿಷ ಆಗಿದೆ. ನೋಡಿ, ಹಾಲೆಲ್ಲ ಎಳ್ಕೊಂಡು ಸಾಫ್ಟಾಗಿ ಬಂದಿದೆ ಈ ರವೆ. ನೋಡಿ, ಈ ರೀತಿ ಬಂದಿದೆ, ಸಾಕು. ನೆಕ್ಸ್ಟ್ ಇದನ್ನು ನಾವು ರುಬ್ಬಬೇಕು. ಅದಕ್ಕೋಸ್ಕರ ನಾನು ಇಲ್ಲಿ ನೆನೆಸಿಟ್ಟಿರುವಂತಹ ರವೆಯನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕಪ್ಪಲ್ಲಿ ಮಾಡ್ತಾ ಇರೋದು, ಎಲ್ಲ ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಅರ್ಧ ಕಪ್ಪು ತುರಿದಿಟ್ಕೊಂಡಿರುವಂತಹ ಬೆಲ್ಲ, ಹುಡಿ ಮಾಡಿಟ್ಟಿರುವಂತಹ ಬೆಲ್ಲ, ಒಂದೆರಡು ಏಲಕ್ಕಿ ಕೂಡ ಸೇರಿಸ್ತೀನಿ. ನೆಕ್ಸ್ಟ್ ಇದಕ್ಕೆ ಕಾಲು ಕಪ್ಪು ಅಕ್ಕಿ ಹುಡಿ ಹಾಕ್ತಾ ಇರೋದು. ಅದೇ ರೀತಿ ಕಾಲು ಕಪ್ಪು ಗೋಧಿ ಹುಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಪುನಃ ಇದಕ್ಕೆ ಕಾಲು ಕಪ್ಪು ಹಾಲು ಹಾಕ್ತಾ ಇರೋದು, ಅರ್ಧ ಅಲ್ಲ, ಕಾಲು ಕಪ್ಪು ಹಾಲು ಹಾಕ್ಬಿಟ್ಟು ಇದನ್ನು ರುಬ್ಬಿ ತರ್ತೀನಿ ನಾನು. ನೋಡಿ, ರುಬ್ಬಿ ತಂದಿದ್ದೀನಿ. ಪೇಸ್ಟ್ ನೋಡಿ ಈ ರೀತಿ ಇದೆ. ಎಲ್ಲ ಕೂಡ ಹಾಕ್ಬಿಟ್ಟು ಈ ರೀತಿ ನಾನು ರುಬ್ಬಿ ತಂದಿದ್ದೀನಿ. ನೋಡಿ, ಹಿಟ್ಟು ನೋಡುವಾಗ ಇವಾಗ ಸ್ವಲ್ಪ ದಪ್ಪನೇ ಇದೆ. ನೋಡಿ, ಮಿಕ್ಸ್ ಮಾಡಿ ನೋಡೋಣ. ನೋಡಿ, ಈ ರೀತಿ ಇದೆ. ಇದಕ್ಕಿಂತ ಸ್ವಲ್ಪ ನೀರಾಗಿ ಬರಬೇಕು ನಮಗೆ. ಆದ ಕಾರಣ ನಾನಿಲ್ಲಿ ಪುನಃ ಕಾಲು ಕಪ್ಪು ಹಾಲು ತಗೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಅದರಲ್ಲಿರುವ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಆವಾಗ ನಾವಿಲ್ಲಿ ರುಬ್ಬೋದಿಕ್ಕೆ ಅರ್ಧ ಕಪ್ಪು ಹಾಲು ಇಲ್ಲಿ ಉಪಯೋಗಿಸಿದ್ದೀವಿ. ಇವಾಗ ಕಾಲು ಕಪ್ ಮತ್ತು ಆವಾಗ ಇವಾಗ ಕಾಲು ಕಪ್ಪು ಹಾಕ್ಕೊಂಡಿದ್ದೀವಿ, ಅರ್ಧ ಕಪ್ಪು. ಅದೇ ರೀತಿ ಮೊದಲು ನೆನೆಸಿಡೋದಿಕ್ಕೆ ಅರ್ಧ ಕಪ್ಪು, ಟೋಟ್ಲು ಒಂದು ಕಪ್ಪು ಹಾಲು ಇದಕ್ಕೆ ಉಪಯೋಗಿಸಿರೋದು ಅರ್ಧ ಕಪ್ಪು ರವೆಗೆ. ನೋಡಿ, ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಜಾರಲ್ಲಿರುವ ನೀರೆಲ್ಲ ಹಾಕ್ಕೊಂಡಿದ್ದೀನಿ, ಎಲ್ಲ ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ರೆಡಿಯಾಗಿದೆ. ಇನ್ನು ಇದನ್ನು ನೆನೆಸಿಡಬೇಕು. ಇದಕ್ಕೆ ಬೇಕಿಂಗ್ ಸೋಡಾ ಹಾಕಬೇಕು ಆ ರೀತಿ ಏನು ಬೇಡ, ಜಸ್ಟ್ ಒಂದ್ಸಲ ಮಿಕ್ಸ್ ಮಾಡಿಟ್ರೆ ಸಾಕು ನೀವು. ನೆಕ್ಸ್ಟ್ ನಾನು ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನೋಡಿ, ಬಿಸಿಯಾಗಿದೆ. ಅದಕ್ಕೆ ನೋಡಿ ನಾನು ಈ ರೀತಿ ಒಂದು ಮುಚ್ಚಳ ಉಪಯೋಗಿಸ್ತಾ ಇರೋದು. ಅಂದರೆ ಸೈಡ್ ಕವರ್ ಆಗಿರುವಂತಹ ಮುಚ್ಚಳ, ಮುಚ್ಚಳ ಎಲ್ಲ ಏನು ಪ್ಲೇಟ್ ಆಗ್ಬೋದು, ಸೈಡ್ ಕವರ್ ಆಗಿರಬೇಕು. ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಅದು ಕೂಡ ಚೆನ್ನಾಗಿ ಬಿಸಿ ಆಗಬೇಕು. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ. ಇನ್ನು ಇದು ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಇದನ್ನು ತೆಗೆದು ಅದರಲ್ಲಿ ಸ್ವಲ್ಪ ಎಣ್ಣೆ ಇರಬೇಕು, ಜಾಸ್ತಿ ಇರೋದು ಬೇಡ. ಅಂದರೆ ಸ್ವಲ್ಪ ಎಣ್ಣೆ ನೋಡಿ, ಇಷ್ಟು ಎಣ್ಣೆ ಇದ್ದರೆ ಸಾಕು.
ತೆಗ್ದ್ಬಿಟ್ಟು ನಾವು ರೆಡಿ ಮಾಡಿಟ್ಟಿರುವ ಹಿಟ್ಟು ಈ ಮುಚ್ಚಳ ಫುಲ್ ಆಗೋ ತನಕ ಹಾಕ್ಕೊಳ್ಳಿ. ನೋಡಿ ಈ ರೀತಿ ನಾನಿಲ್ಲಿ ಸಣ್ಣ ಮುಚ್ಚಳ ತಗೊಂಡಿರೋದಂದ್ರೆ ಸಣ್ಣ ಕಡಾಯಿಯಲ್ಲಿ ನಾನಿಲ್ಲಿ ಮಾಡ್ತಾ ಇರೋದು, ಆದ ಕಾರಣ ಇದನ್ನು ನೇರವಾಗಿ ಎಣ್ಣೆಗೆ ಬಿಡಿ. ಆಮೇಲೆ ಸ್ವಲ್ಪ ಎಣ್ಣೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಉಬ್ಬಿ ಬರುತ್ತೆ. ಆಮೇಲೆ ಅದೇ ಮೇಲೆ ಬಂದು ಅದರಿಂದ ಸಪ್ರೇಟ್ ಆಗುತ್ತೆ. ಆದ ಕಾರಣ ನೀವು ಟೆನ್ಷನ್ ಏನು ಮಾಡೋದು ಬೇಡ, ಈಸಿಯಾಗಿ ಅದು ರಿಮೂವ್ ಆಗುತ್ತೆ. ನೋಡಿ ಈ ರೀತಿ ಮಾಡ್ಕೊಂಡು ಬಂದರೆ ಅದು ಉಬ್ಬಿ ಬರುತ್ತೆ. ಈ ರೀತಿ ಯಾಕಂದರೆ ನಮಗೆಲ್ಲ ಕೂಡ ಒಂದೇ ಶೇಪಲ್ಲಿ ಬರುತ್ತೆ. ಆಮೇಲೆ ಎಲ್ಲ ಕಡೆ ಕೂಡ ಸಾಫ್ಟಾಗಿ ಇರುತ್ತೆ. ನಾವು ಹಾಗೆ ಹಾಕ್ಬಿಟ್ರೆ ಸೈಡ್ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಈ ರೀತಿ ಮಾಡಿದರೆ ಎಲ್ಲ ಕೂಡ ಒಂದೇ ಶೇಪಿಗೂ ಬರುತ್ತೆ, ಎಲ್ಲ ಕೂಡ ಸಾಫ್ಟ್ ಆಗಿರುತ್ತೆ. ನೋಡಿ ಅದೇ ಸಪ್ರೇಟ್ ಆಗಿ ಬಂದಿದೆ. ಇನ್ನು ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಫ್ರೈ ಮಾಡ್ಕೊಳ್ಳಿ. ಕಲರ್ ಸ್ವಲ್ಪ ಚೇಂಜ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ದೊಡ್ಡ ಕಡಾಯಿ ಇದ್ದರೆ ಸ್ವಲ್ಪ ದೊಡ್ಡ ಪ್ಲೇಟಲ್ಲೂ ಮಾಡ್ಬೋದು ನಿಮಗೆ. ನೋಡಿ ರೆಡಿಯಾಗಿದೆ, ತೆಗಿತಾ ಇದ್ದೀನಿ ನಾನು. ಇದನ್ನೊಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ, ಎಕ್ಸ್ಟ್ರಾ ಎಣ್ಣೆ ಎಲ್ಲ ಹೋಗಲಿ ಅಂತ. ಆಮೇಲೆ ನೋಡಿ ನೇರವಾಗಿ ಫ್ರೈ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ನೋಡಿ ರುಚಿಯಲ್ಲಿ ಏನು ಚೇಂಜ್ ಬರಲ್ಲ, ಆದರೆ ಶೇಪಲ್ಲಿ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಷ್ಟೇ, ಬೇರೆ ಏನು ವ್ಯತ್ಯಾಸ ಇಲ್ಲ. ನೋಡಿ ಈ ರೀತಿ ಮಾಡಿಬಿಟ್ಟು ಇದು ಕೂಡ ಉಬ್ಬಿ ಬರುತ್ತೆ. ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಫ್ರೈ ಮಾಡ್ಕೊಳ್ಳಿ. ತಿರುಗಿಸಿ ಹಾಕ್ತಾ ಇದ್ದೀನಿ. ನೋಡಿ ಕರೆಕ್ಟ್ ಒಂದು ಆ ಶೇಪ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತೇಳಿ ಅಷ್ಟೇ. ನೋಡಿ ಸೈಡ್ ಕೂಡ ಸ್ವಲ್ಪ ಕ್ರಿಸ್ಪಿ ಆಗಿರುತ್ತೆ ಈ ರೀತಿ ಮಾಡಿದರೆ. ಎಲ್ಲ ಕೂಡ ನಾನು ಅದೇ ಮೆಥಡಲ್ಲಿ ಮಾಡಿ ತರ್ತೀನಿ. ನೋಡಿ ರವೆ ಉಪಯೋಗಿಸ್ಕೊಂಡು ಮಾಡಿರುವಂಥ ಒಂದು ವೆರೈಟಿ ಆಗಿರುವಂಥ ಒಂದು ಸ್ವೀಟ್, ಹೆಲ್ದಿ ಹೆಲ್ದಿ ಅಂದರೆ ನಾವು ಸಕ್ಕರೆಯನ್ನು ಬಳಸಿಲ್ಲ, ಎಣ್ಣೆಯಲ್ಲಿ ಫ್ರೈ ಮಾಡಿರುವಂಥ ಒಂದು ಸ್ನ್ಯಾಕ್ ಇಲ್ಲಿ ರೆಡಿ ಆಗಿದೆ. ನಾವು ನೆಯ್ಯಪ್ಪ ಎಲ್ಲ ಮಾಡ್ತೀವಲ್ವ, ನೋಡೋದಿಕ್ಕೆ ಅದೇ ರೀತಿ ಇರುತ್ತೆ, ಬನ್ಸ್ ಥರನೂ ಇರುತ್ತೆ ನೋಡೋದಿಕ್ಕೆ. ನೋಡಿ ಇದು ಹಾಗೆ ಮಾಡಿರುವಂಥದ್ದು, ಸಾಫ್ಟ್ ಆಗಿಯೇ ಇರುತ್ತೆ, ತೊಂದರೆ ಏನಿಲ್ಲ, ಎರಡು ಕೂಡ ಸಾಫ್ಟ್ ಆಗಿ ಇದೆ. ಸೈಡ್ ಮಾತ್ರ ಸ್ವಲ್ಪ ಕ್ರಿಸ್ಪಿ, ಆಮೇಲೆ ಶೇಪಲ್ಲಿ ಮಾತ್ರ ಸ್ವಲ್ಪ ವ್ಯತ್ಯಾಸ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ. ನೋಡಿ ಇದೆಲ್ಲ ಒಂದೇ ಶೇಪಲ್ಲಿ ಇರುವಂಥದ್ದು. ಇದು ಒಳಗಡೆ ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ. ಅಂದರೆ ನಾವು ಬನ್ಸ್ ಎಲ್ಲ ಮಾಡ್ತೀವಲ್ವ, ಮಂಗಳೂರು ಬನ್ಸ್ ಎಲ್ಲ ಇದೆಯಲ್ಲ ನೋಡಿ, ಆ ರೀತಿ ಒಳಗಡೆ ಒಳ್ಳೆ ಉಬ್ಬಿ ಬಂದು ಚೆನ್ನಾಗಿರುತ್ತೆ, ತಿನ್ನೋದಿಕ್ಕೂ ಸೂಪರ್ ಆಗಿರುತ್ತೆ. ನೀವು ಇದುವರೆಗೆ ಈ recipe ನ ಟ್ರೈ ಮಾಡಿಲ್ಲ ಅಂದರೆ ಇವತ್ತೇ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಕೂಡ ಮರಿಬೇಡಿ. ನೋಡಿ ಈ ರೀತಿ ಇರುತ್ತೆ. ಅದೇ ರೀತಿ ಇದು ನೋಡಿ ನಾವು ನೇರವಾಗಿ ಹಾಕ್ಕೊಂಡಿರೋದು, ಇದು ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ ಒಳಗಡೆ. ನೋಡಿ ಒಳಗಡೆ ನೋಡಿ ಈ ರೀತಿ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.